Welcome back to my channel. ಇದು ಫ್ರೈಡೇ ಆಫ್ಟರ್ನೂನ್ ವ್ಲಾಗ್. ನಮ್ಮ ಮನೆಯಲ್ಲಿ ಹೋಮ್ ಮೇಡ್ ಧೂಪನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಾವು ತುಂಬ ಸಿಂಪಲ್ಲಾಗಿ ನಾವು ಮಾರ್ಕೆಟಲ್ಲಿ ತರೋದಕ್ಕಿಂತ ಮನೆಯಲ್ಲೇ ನಾವು ನಮ್ಮ ಮನೆಯಲ್ಲಿ ಯೂಸ್ ಮಾಡುವಂಥ ಹೂಗಳನ್ನು ಯೂಸ್ ಮಾಡಿಕೊಂಡು ಧೂಪನ ಸಿಂಪಲ್ಲಾಗಿ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ನಾವು ದೇವ್ರ ಪೂಜೆಗೆ ಅಂತ ಹೂವನ್ನ ಡೈಲಿ ಮುಡಿಸ್ತಿರ್ತೀವಲ್ವ, ಆ ಹೂವು ತೆಗೆದ್ಬಿಟ್ಟು ಎಲ್ಲೋ ಹಾಕ್ತಿರ್ತೀವಿ, ಹಾಗೆ ಬಿಸಾಕ್ತಿರ್ತೀವಿ. ಹಾಗೆ ಹಾಕೋದು ಹಾಕೋದಕ್ಕಿಂತನೂ ಅದನ್ನು ಒಂದು ಕಡೆ ಎತ್ತಿಟ್ಕೋಬೇಕು. ಹೂವನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿದರೆ ನಮ್ಗೆ ಅದರಿಂದ ಧೂಪ ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ ಅಲ್ವಾ. ಹಾಗಾಗಿ ಬಿಡಿಸಿ ನಾವು ಬಿಡಿಸಿಟ್ಕೊಂಡಿರುವಂಥ ಹೂವನ್ನು ಬಿಸಿಲಲ್ಲಿ ಒಂದೆರಡು ದಿನ ಚೆನ್ನಾಗಿ ಒಣಗಿಸ್ಕೋಬೇಕು. ನಾನೊಂದು ಎರಡು ದಿನ ಫುಲ್ ಡೇ ಒಣಗಿಸ್ಕೊಂಡಿದ್ದೆ. ನೆಕ್ಸ್ಟು ನಾನು ಧೂಪ ಧೂಪ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ ಅಲ್ವಾ, ಆವಾಗ ಮತ್ತೆ ಒಣಗಾಕಬೇಕು. ಇಲ್ಲ ಅಂದರೆ ಮೆತ್ತ ಮೆತ್ತಗಿರುತ್ತೆ, ಚೆನ್ನಾಗಿ ಗ್ರೈಂಡ್ ಆಗಲ್ಲ, ಪುಡಿ ಕೂಡ ಆಗಲ್ಲ, ಸಾಫ್ಟು ಬರಲ್ಲ. ಹಾಗಾಗಿಬಿಟ್ಟು ಒನ್ ಡೇ ಫುಲ್ ಒಣಗಿಸ್ಕೊಂಡ್ಬಿಟ್ಟು ಧೂಪನ ರೆಡಿ ಮಾಡ್ಕೊಳ್ಳೋಣ ಅಂತ ಎತ್ತಿಟ್ಕೊಂಡೆ. ನಾವು ಈ ಥರ ಧೂಪ ಮಾಡಬೇಕಾದ್ರೆ ಫಸ್ಟು ನಾವು ಕ್ಲೀನಾಗಿರಬೇಕು. ಯಾವುದೇ ರೀತಿಯಾಗಿ ನಾವು ಪೀರಿಯಡ್ ಟೈಮಲ್ಲಿ ಲೇಡೀಸು ಧೂಪನ ಮಾಡೋದಕ್ಕೆ ಹೋಗಬಾರ್ದು. ಹಾಗೆ ನಾನು ಒಂದು ಇಷ್ಟು ಹೂವು ಆಗಿದೆ, ನಾನು ಬಿಡಿಸಿ ಒಣಗಿಸ್ಕೊಂಡಿಟ್ಟಿರುವಂಥ ಹೂವುಗಳು ಇಷ್ಟ ಆಗಿದೆ. ಇದನ್ನು ಯೂಸ್ ಮಾಡ್ಕೊಂಬಿಟ್ಟು ಧೂಪ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ. ಯಾವ ರೀತಿಯಾದಂಥ ಇಂಗ್ರೀಡಿಯೆಂಟ್ಸನ್ನ ನಾನು ಹಾಕ್ಕೊಳ್ತಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಗೋಮೂತ್ರ ಶಾಸ್ತ್ರಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ. ಅದು ಸ್ಮೆಲ್ ಬರಬಾರ್ದಲ್ವ, ಅದಕ್ಕೆ ಕರ್ಪೂರ ಹಾಕಿ ಎತ್ತಿಟ್ಟಿರ್ತೀನಿ ಗೋಮನ. ಹಾಗೆ ಒಂದು ಸ್ಪೂನು ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಮತ್ತು ಗೋಮ ಇದೆರಡು ಸ್ವಲ್ಪ ಸ್ವಲ್ಪ ಲೈಟಾಗಿ ಶಾಸ್ತ್ರಕ್ಕೆ ಹಾಕೋದಷ್ಟೇ. ಹಾಗೆ ಸಾಂಬ್ರಾಣಿ ಸಾಂಬ್ರಾಣಿ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕಾಗುತ್ತೆ. ಜಾಸ್ತಿ ಇದ್ದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಬಿಳಿ ಸಾಸಿವೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಸಾಂಬ್ರಾಣಿ ಮತ್ತು ಬಿಳಿ ಸಾಸಿವೆ. ಈ ಬಿಳಿ ಸಾಸಿವೆ ಹಾಕೋದು ಕೂಡ ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಇದ್ದರೆ ಅದು ಕೂಡ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ಬೇವಿನ ಪೌಡರ್ ಬರುತ್ತಲ್ವ, ಇದು ಗ್ರಂಥಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಪ್ಯೂರ್ ಆಗಿರುವಂಥ ಈ ಥರ ಪ್ಯಾಕೆಟಲ್ಲಿ ಬೇಕಾದರೆ ನೀವು ಅಲ್ಲಿ ಹೋಗಿ ತೊಗೋಬೋದು. ನಾನು ಬೇವಿನ ಪೌಡರ್ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಕರ್ಪೂರ, ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ಟು ನಾನು ಧೂಪನ ರೆಡಿ ಮಾಡ್ಕೊಳ್ತಿದ್ದೀನಿ. ಹಾಗೆ ಒಂದು ಮಿಕ್ಸಿ ಜಾರಿಗೆ ನಾನು ಒಣಗಿಸ್ಕೊಂಡು ಇಟ್ಕೊಂಡಿದ್ನಲ್ವ ಹೂವು, ಅದನ್ನು ಹಾಕ್ಕೊಳ್ತಿದ್ದೀನಿ. ಇಷ್ಟು ಇದೆ, ಆದರೆ ಅದನ್ನೊಂದೆರಡು ಸರಿ ಹಾಕ್ಕೋಬೋದು ಆಗುತ್ತೆ. ಆದರೆ ಚ ಚೆನ್ನಾಗಿ ಒಣಗಿದರೆ ಮಾತ್ರ ಪುಡಿ ಪುಡಿ ಆಗುತ್ತೆ, ಇಲ್ಲ ಅಂದರೆ ಹೂವೆಲ್ಲ ಹಾಗೆ ಇರುತ್ತೆ. ಒಣಗಿಸಿದ್ದೀನಿ, ಆದರೂ ಇದು ಶೀತದ ಟೈಮ್ ಅಲ್ವಾ, ಮಳೆ ಮಳೆ ಬರ್ತಿರೋದ್ರಿಂದ ಒಂದು ಸ್ವಲ್ಪ ಸ್ವಲ್ಪ ಮೆತ್ತಗಿದೆ ಹೂವು. ಬೇಸಿಗೆಯಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡ್ರೆ, ಚೆನ್ನಾಗಿ ಪೌಡರ್ ಮಾಡ್ಕೊಂಡು ಇಟ್ಕೊಂಡ್ರೆ ಧೂಪನ ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು ಫ್ರೀ ಟೈಮಲ್ಲಿ. ಅದು ಅದು ಮತ್ತೆ ಚೆನ್ನಾಗಿ ಗ್ರೈಂಡ್ ಆಗಲ್ವಲ್ಲ, ನುಣ್ಣಗಾಗಿರಲ್ವಲ್ಲ, ಮತ್ತೆ ತಿರುಗಿಸಿ ಮತ್ತೆ ನಾವು ಅದನ್ನು ಗ್ರೈಂಡ್ ಮಾಡ್ಕೊಳೋದಕ್ಕೆ ಇಟ್ಕೋಬೇಕಾಗತ್ತೆ.
ಈ ಇದನ್ನು ನಾವು ಮನೆಯಲ್ಲಿ ಫ್ರೀ ಇದ್ದಾಗ, ಫ್ರೀ ಟೈಮಲ್ಲಿ ಯಾವುದಕ್ಕೋ ಎಲ್ಲೋ ಟೈಮ್ ವೇಸ್ಟ್ ಮಾಡೋ ಬದಲು ಮನೆಯಲ್ಲಿ ನಮ್ಮಿಂದ ಆಗುವಂಥ ಕೆಲಸನ ಫ್ರೀ ಟೈಮಲ್ಲಿ ಮಾಡ್ಕೋಬೋದಲ್ವ? ನೀವು ಒಂದ್ಸರಿ ಮನೆಯಲ್ಲಿ ಈ ರೀತಿ ಧೂಪ ಮಾಡೋದಕ್ಕೆ ಟ್ರೈ ಮಾಡಿ. ಇಷ್ಟು ಒಂದು ಮಿಕ್ಸಿಂಗ್ ಬೌಲಿಗೆ ಬಿಳಿ ಸಾಸಿವೆ, ಕರ್ಪೂರ, ಧೂ ಮತ್ತು ಸಾಂಬ್ರಾಣಿ ಇಷ್ಟನ್ನು ಕೂಡ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿ ಗ್ರೈಂಡ್ ಮಾಡ್ಕೊಳೋದ್ರಿಂದ ನಮಗೆ ಧೂಪ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗೆ ಅದು ಕರ್ಪೂರ, ಬಿಳಿ ಸಾಸಿವೆ ಮತ್ತು ಸಾಂಬ್ರಾಣಿ ಇದೆಲ್ಲ ಹಸಿ ಹಸಿ ಇರುತ್ತಲ್ವ, ಅದು ನೋಡಿ ಹೇಗೆ ಅಂಟ್ಕೊಂಡಿರುತ್ತೆ ಜಾರಿಗೆ, ಏನಾಗಲ್ಲ, ಚೆನ್ನಾಗಿ ಬರುತ್ತೆ ಧೂಪ. ನೆಕ್ಸ್ಟು ಇದಕ್ಕೊಂದು ಸ್ವಲ್ಪ ನೀಮ್ ಪೌಡರು, ಅಂದರೆ ಬೇವಿನ ಪೌಡರ್ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಗೋಮೂತ್ರ ಹಾಕ್ಕೊಳ್ತಿದ್ದೀನಿ. ಶಾಸ್ತ್ರಕ್ಕೆ ಒಂದು ಸ್ವಲ್ಪ ತುಪ್ಪ, ಹಾಗೆ ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಫುಲ್ ಕವರ್ ಆಗಬೇಕು. ಹಾಗಾದರೆ ಮಾತ್ರ ಧೂಪ ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದೊಂದಾಗಿ ಶೇ ಒಂದೇ ಶೇಪಲ್ಲಿ, ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀಟಾಗಿ ಜೋಡಿಸಿಟ್ಕೋ ಈ ರೀತಿ ಜೋಡಿಸಿಟ್ಕೋಬೇಕಾಗತ್ತೆ. ಇಷ್ಟು ಧೂಪ ನನಗೆ ಒಂದು ಫಿಫ್ಟೀನ್ ಡೇಸ್ ಬರುತ್ತೆ ನಮ್ಮ ಮನೇಲಿ. ನಾನೊಂದು ವಾರದಲ್ಲಿ ಒಂದು ಒಂದು ಮೂರು ನಾಲ್ಕು ದಿನ ಅಷ್ಟೇ ಉಜ್ತೀನಿ ಬೆಳಗ್ಗೆ ಟೈಮು. ಹಾಗಾಗಿಬಿಟ್ಟು ಒಂದು ಫಿಫ್ಟೀನ್ ಡೇಸ್ ಬರುತ್ತೆ ಅಷ್ಟೇ. ನೆಕ್ಸ್ಟು ಫ್ರೀ ಇದ್ದಾಗ ಮತ್ತೆ ನಾನು ಮಾಡ್ಕೊಳ್ತೀನಿ. ಹಾಗೆ ಇದು ರೆಡಿ ಆದಮೇಲೆ ಬಿಸಿಲಲ್ಲಿ ಒಂದು ಟೂ ಡೇಸು ಒಣಗಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಒಣಗಿರೋಷ್ಟು ಚೆನ್ನಾಗಿ ಬರುತ್ತೆ ಫ್ಲೇವರು. ಹಾಗಾಗಿ ಧೂಪ ರೆಡಿ ಆಯಿತು. ಒಳ್ಳೆ ಪರಿಮಳ ಬರ್ತಾಯಿದೆ, ತುಂಬ ಚೆನ್ನಾಗಿ ಬಂತು ಧೂಪ. ನೀವು ಒಂದ್ಸರಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ.